N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಾಲತವಾಡ: ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೊಹರಂ ಹಬ್ಬವನ್ನ ಶ್ರದ್ಧಾಭಕ್ತಿಯಿಂದ ಪಟ್ಟಣದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಪಟ್ಟಣ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ನೂರಾರು ವರ್ಷಗಳಿಂದ ಮೊಹರಂ ಮುಂದುವರಿದುಕೊಂಡು ಬಂದಿದ್ದು ಭಾವೈಕ್ಯತೆಯ ಪ್ರತೀಕವಾಗಿದೆ. ಇಂದಿಗೂ ಸಹ ಎಲ್ಲರೂ ಸೇರಿಕೊಂಡು ಮೊಹರಂ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದರು. ಬೆಳಗ್ಗೆ ಮೊಹರಂ ಅಂಗವಾಗಿ ಬಜಾರದ ಅವಟಿ ಹಾಗೂ ಜಾಲಗಾರ ಖಾಜಿ ಮಸೀದಿಯ ಮುಂದಿರುವ ಬೆಂಕಿಯ ಕೆಂಡದಲ್ಲಿ ಹಾಯ್ದು ಕೆಲವರು ಭಕ್ತಿ ಸಮರ್ಪಿಸಿದರು. ಅಲಾಯಿ ದೇವರ ಹಾಗೂ ಡೋಲಿಗಳ ಭವ್ಯ ಮೆರವಣಿಗೆ ಮಧ್ಯಾಹ್ನ ನಡೆಯಿತು. ನಾಡಗೌಡ, ಅವಟಿ, ಖಾಜಿ, ಸಿಕ್ಕಲಗಾರ್, ಬರಹರಪೇಟ, ಜಾಲಗಾರ್, ಸರ್ಕಾರಿ ಆಸ್ಪತ್ರೆ ಹತ್ತಿರದ ಹವೇಲಿ ಹಾಗೂ ತಳಗಿನ ಮಸೀದಿಯು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪಂಜೆಗಳು ಹಾಗೂ ಡೋಲಿಗಳ ಮೆರವಣಿಗೆ ವಿವಿಧ ಭಾಗದಿಂದ ಅಪಾರ ಭಕ್ತರು ಅರ್ಪಿಸಿದ ನಾನಾ ಬಗೆಯ ಹೂಮಾಲೆ, ತುರಾಯಿಗಳು ಮೆರವಣಿಗೆಗೆ ಮೆರುಗು ನೀಡಿದವು. ಪದ್ಧತಿಯಂತೆ ಚಾವಡಿ ಸಮೀಪದ ಅಗಸಿ ಮುಖ್ಯದ್ವಾರದಲ್ಲಿ ಪರಸ್ಪರ ಸಮ್ಮಿಲನಗೊಂಡ ಪಂಜೆಗಳು ನಂತರ ವೀರೇಶ್ವರ ದೇವಾಲಯ ರಸ್ತೆ, ಜಾಮಿಯಾ ಮಸೀದಿ ಮೂಲಕ ಹೇಮರೆಡ್ಡಿ ಮಲ್ಲಮ್ಮನವ ವೃತ್ತದಲ್ಲಿ ಭೇಟಿ ಮಾಡುವ ಮೂಲಕ ಪಟ್ಟಣದ ಸದ್ಭಕ್ತರ ಕಣ್ಮನ ಸೆಳೆಯಿತು. ಸೇರಿದ ಭಕ್ತ ಜನತೆ ಅಲಾಯಿ ದೇವರಿಗೆ, ಡೋಲಿಗಳಿಗೆ ಹೂ ಚುರುಮುರಿ ಉತ್ತುತ್ತಿ ಹಾರಿಸಿದರು. ಊದುಬತ್ತಿ, ಲೋಬಾನ, ಸಕ್ಕರೆ, ಕೆಂಪು ಸಕ್ಕರೆ ನೀಡಿದರು. ಯುವಕರು, ಫಕೀರರು ಹೈಲಾ ದೊಯಿಲಾ ಎಂದು ಪಂಜಾವನ್ನು ಹಿಡಿದು ಓಡಾಡಿದರು. ವಿವಿಧ ಗಲ್ಲಿಗಳಲ್ಲಿ ಹುಸೇನ್ ಹುಸೇನಿ ಡೋಲಿ ಕೂಡ್ರಿಸಿದ್ದರು. ಸಂಜೆ ನಡೆದ ಡೋಲಿಗಳ ಮೆರವಣಿಗೆಯು ರಾತ್ರಿ ಹೊತ್ತಿಗೆ ಬಜಾರದ ಬಾವಿಗೆ ಹೋಗಿ ಡೋಲಿಗಳ ವಿಸರ್ಜನೆ ನಡೆಸುವುದು. ರಾತ್ರಿ ಅಹಮದ್ ಹನೀಫ್ ಹುಟ್ಟುವರೆಂದು ಹಿರಿಯರಾದ ಮೌಲಾಸಾಬ್ ರಕ್ಕಸಗಿ ಹಾಗೂ ಹಸನ್ ಸಾಬ್ ಕುಳಗೇರಿ ಹಾಗೂ ಇಬ್ರಾಹಿಂ ಮೂಲಿಮನಿ ಹಾಗೂ ಲಾಡ್ಲೆ ಮಶಾಕ್ ಅವಟಿ ಹೇಳಿದರು. ಗಮನ ಸೆಳೆದ ಅಲಾಯಿ ದೇವರು. ಪಟ್ಟಣದ ವಿವಿಧ ಮಸೀದಿಯಲ್ಲಿ ಕಳೆದ ಹಲವು ವರ್ಷಗಳಿಂದ ಕೂಡಿಸಿದ ಅಲಾಯಿ ದೇವರು ಪಟ್ಟಣದ ಹಿಂದೂ ಲಿಂಗಾಯತ ಮಠಗಳಿಗೆ ತೆರಳಿ ಆಶೀರ್ವಾದ ಪಡೆದುದು ಎಲ್ಲರ ಗಮನ ಸೆಳೆಯಿತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆದ ಮೆರವಣಿಗೆ ಕಾಲಕ್ಕೆ ಶಾಂತಿ ಸುವ್ಯವಸ್ಥೆಗೆ ಮುದ್ದೇಬಿಹಾಳ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ನೇತೃತ್ವದಲ್ಲಿ ಸ್ಥಳೀಯ ಮುಖ್ಯ ಪೇದೆ P S Patil, A S I A Y Sali, Basavaraj Hippargi, Basavaraj Chincholi, Hanumantha Hebbuli, Chidanand Suragihalli ಅವರು ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದೆ ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಜೀವದಿಂದಲೇ ತಿರುಗ್ಯಾರ ಇನ್ನೂರ ಮುನ್ನೂರ ಹೊಡೆದಾರ.
ನಿಮ್ಮ ಪೈಲ್ವಾನರು ಹೋಗ್ತೇನೋ ಅಷ್ಟು ದಂಡ ಸಂವಾರ ಮಾಡಿ ನಿನ್ನ ಮನೆಯ ಬರ್ತಾನೋ. ಸರ್ಬೋಲೆಂಬೋ ಅಡವಿ ಒಳಗ ಹುಸೇನ್ ಸಾಹೇಬ್ ಸರ್ದಾರು. ಇಂದ ಮನಸ್ಸು ಮಾಡದೊಳಗ ಹಸಿರ ಶನಿ ಕಂಡಾರ. ಸರ್ಬೋಲೆಂಬೋ ಅಡವಿ ಒಳಗ ಹುಸೇನ್ ಸಾಹೇಬ್ ಸರ್ದಾರು. ಸಾವಿರ ದಂಡ ತಗೊಂಡು ಉಮ್ರೆ ಆಲಿ ಬಂದಾರ. ಸರ್ಬೋಲೆಂಬೋ ಅಡವಿ ಒಳಗ ಹುಸೇನ್ ಸಾಹೇಬ್ ಸರ್ದಾರು. ಉಮ್ರೆ ಆಲಿ ಬಂದಾರೆಂದು ಹಾನಿಪ ಬೆಟ್ಟಿಗೆ ಹೊಂಟಾರ. ಸರ್ಬೋಲೆಂಬೋ ಅಡವಿ ಒಳಗ ಹುಸೇನ್ ಸಾಹೇಬ್ ಸರ್ದಾರು. ಸಾಹೇಬ್ ಎದುರಿಗೆ ಬಂದು ಪಾದದ ಮ್ಯಾಲೆ ಬಿದ್ದಾರ. ಸರ್ಬೋಲೆಂಬೋ ಅಡವಿ ಒಳಗ ಹುಸೇನ್ ಸಾಹೇಬ್ ಸರ್ದಾರು. ಬಾಳ ಅನಗ ಪ್ರೀತಿಯಿಂದ ಹೇಗೆ ಒಪ್ಪಿಕೊಂಡಾರೋ. ಆಸೆ ರೋಸೆ ಮಾಡ ನೆನೆದು ಆಗ ದುಃಖ ಮಾಡ್ತಾರೋ. ಸರ್ಬೋಲೆಂಬೋ ಅಡವಿ ಒಳಗ ಹುಸೇನ್ ಸಾಹೇಬ್ ಸರ್ದಾರು. ಮ್ಯಾಲೆ.
ಹೆಂಗೋ ಸಾವ್ಕಾರ ನಿಂತ.
ಹೆಂಗ್ ತೆಗಿತ್ರ ನೋಡ್ರಿ.